ನಮಸ್ಕಾರ. 9ನೇ ತರಗತಿಯ ಕನ್ನಡ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 2024-25ರಲ್ಲಿ ಬರುವಂತಹ ಕಲಿಕಾಂಶ 10 ಇರುವಂತದ್ದು ವಚನಗಳು ಹಾಗೂ ಕೀರ್ತನೆಗಳನ್ನು ಓದಿ ಅರ್ಥೈಸಿಕೊಂಡು ಬರೆಯುವುದಕ್ಕೆ ಸಂಬಂಧಿಸಿದಂತೆ ಚಟುವಟಿಕೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಈ ಒಂದು ಚಟುವಟಿಕೆಗಳನ್ನ ಮಾದರಿಯಾಗಿ ಯಾವ ರೀತಿಯಾಗಿ ಉತ್ತರಿಸುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. 10ನೇ ಅಂಶ ವಚನಗಳು ಹಾಗೂ ಕೀರ್ತನೆಗಳನ್ನು ಓದಿ ಅರ್ಥೈಸಿಕೊಂಡು ಬರೆಯುವುದಕ್ಕೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಇಲ್ಲಿ ಚಟುವಟಿಕೆ 1, ವಚನಕಾರರ ವಚನಗಳನ್ನು ಗಟ್ಟಿಯಾಗಿ ಓದಿ ಅವುಗಳ ವೈಶಿಷ್ಟ್ಯ ತಿಳಿದು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ವಚನಕಾರರ ವಚನವನ್ನು ಕೊಟ್ಟಿದ್ದಾರೆ. ಇದನ್ನ ಗಟ್ಟಿಯಾಗಿ ಒಂದು ಬಾರಿ ಓದಬೇಕಾಗಿರುವಂತದ್ದು, ನಂತರ ಇದರ ವೈಶಿಷ್ಟ್ಯವನ್ನು ಅರ್ಥ ಮಾಡಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನೋಡಿ, ಮೊದಲನೇ ವಚನ ಇರುವಂತದ್ದು, ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿ ಇರುಳೆಲ್ಲ ನಡೆದನ ಸುಂಕ ಕಂಜಿ, ಕಳವೆಯೆಲ್ಲಾ ಹೋಗಿ ಬರಿಗೋಣಿ ಉಳಿದಿತ್ತು, ಅಳಿಮನದವನ ಭಕ್ತಿ ಇಂತಾಯಿತ ರಾಮನಾಥ ಅಂತ ಹೇಳಿರುವಂಥದ್ದು. ಇಲ್ಲಿ ಕೆಲವೊಂದು ಪದಗಳ ಅರ್ಥಗಳನ್ನು ಕೊಟ್ಟಿರುವಂತದ್ದಾಗಿದೆ. ಕಳವೆ ಅಂದ್ರೆ ಭತ್ತ ಇರುವಂತದ್ದು, ಇರುಳು ಅಂದ್ರೆ ರಾತ್ರಿ, ಸುಂಕ ಅಂದ್ರೆ ತೆರಿಗೆ, ಅಳಿಮನ ಅಂದ್ರೆ ಹೀನ ಮನಸ್ಸು ಅಥವಾ ಅಪ್ರಾಮಾಣಿಕ ಮನಸ್ಸು. ಇಲ್ಲಿ ಯಾವ ರೀತಿಯಾಗಿದೆ ಈ ಒಂದು ವಚನದಲ್ಲಿ ಅಂತ ನೋಡಿದಾಗ, ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿ, ಒಬ್ಬನೇನ್ ಮಾಡ್ತಾ ಇದ್ದಾನೆ, ಗೋಣಿ ಚೀಲ. ಈ ಒಂದು ಗೋಣಿ ಚೀಲ ಎಂತ ಗೋಣಿ ಚೀಲ? ಹರಿದ ಗೋಣಿ ಚೀಲದಲ್ಲಿ ಏನ್ ಮಾಡ್ತಾನೆ, ಕಳವೆ ತುಂಬ್ತಾನೆ. ಅವನು ಯಾರಿಗೂ ಕಾಣಿಸ್ಬಾರ್ದು ಅಂತ ಹೇಳಿ ಕತ್ತಲಲ್ಲಿ ಅಥವಾ ಇರುಳಿನಲ್ಲಿ ನಡೆದು ಹೋಗ್ತಾನೆ. ಅದಕ್ಕೆ ಸುಂಕ ಕಟ್ಟಬೇಕಾಗ್ತದೆ, ತೆರಿಗೆ ಕಟ್ಟಬೇಕಾಗ್ತದೆ ಇದು ನೋಡಿದ್ರೆ ಅಂತ ಹೇಳಿ ಈ ಒಂದು ಕತ್ತಲೆಯಲ್ಲಿ ಈ ಒಂದು ಹರಿದ ಗೋಣಿ ಚೀಲದಲ್ಲಿ ಇವುಗಳನ್ನೆಲ್ಲ ತುಂಬಿಕೊಂಡು ಹೋಗ್ತಾನೆ. ಅವನು ಹೋಗಿ ತಲುಪುವಷ್ಟರಲ್ಲಿ ಕಳವೆಯೆಲ್ಲ ಹೋಗಿ ಬರಿಗೋಣಿ ಉಳಿದಿತ್ತು. ಕಳವೆ ಎಲ್ಲ ಚೆಲ್ಲ ಹೋಗಿರ್ತದೆ, ಯಾಕಂದ್ರೆ ಅದು ಹರಿದ ಗೋಣಿ ಚೀಲ ಆಗಿರ್ತದೆ, ಯಾರು ನೋಡ್ಬಾರ್ದು ಅಂತ ಹೇಳಿ ಕದ್ದು ಹೋಗ್ತಾ ಇರ್ತಾನೆ. ಹಾಗಾಗಿ ಫಾಸ್ಟ್ ಆಗಿ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಅದರಲ್ಲಿ ಇರುವಂತದೆಲ್ಲ ಚೆಲ್ಲಿ ಖಾಲಿ ಗೋಣಿ ಚೀಲ ಉಳಿದಿರುವಂತದ್ದಾಗಿರ್ತದೆ. ಇದನ್ನ ಯಾವುದಕ್ಕೆ ಹೋಲಿಕೆ ಮಾಡಿದ್ದಾರೆ ಅಂದ್ರೆ, ಅಳಿಮನದವನ ಭಕ್ತಿ ಇಂತಾಯ್ತ ರಾಮನಾಥ. ಅಂದ್ರೆ ಹೀನ ಮನಸ್ಸುಳ್ಳವನು ಅಥವಾ ಅಪ್ರಾಮಾಣಿಕ ವ್ಯಕ್ತಿಯು ಸಹ ಭಕ್ತಿಯನ್ನು ತೋರಿಸಿದ್ರೆ ಇದೇ ಹರಿದ ಗೋಣಿ ಚೀಲದಲ್ಲಿ ತುಂಬಿಕೊಂಡು ಹೋದಂತಾಗಿ ಇರುವಂತ ಭಕ್ತಿ ಆಗ್ತದೆ ಅನ್ನೋ ಒಂದು ವಚನ ಇಲ್ಲಿ ವಚನಕಾರರು ಹೇಳಿರುವಂತದ್ದು ಆಗಿದೆ. ಈ ರೀತಿಯಾಗಿ ಇಲ್ಲಿ ವಚನ ಇರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೆಗಳನ್ನು ಉತ್ತರಿಸಬೇಕಾಗಿರುವಂತದ್ದು. ಹರಿದ ಗೋಣಿಯಲ್ಲಿ ಏನನ್ನು ತುಂಬಿದ್ದ ಅಂತ ಹೇಳಿ ಕೇಳಿರುವಂತದ್ದು. ಹರಿದ ಗೋಣಿಯಲ್ಲಿ ತುಂಬಿರುವಂತದ್ದು ಕಳವೆ ಅಥವಾ ಭತ್ತವಾಗಿರುವಂತದ್ದು. ಇದನ್ನು ಪೂರ್ತಿ ವಾಕ್ಯ ರೂಪದಲ್ಲಿ ಉತ್ತರಿಸಬೇಕಾಗಿರುವಂತದ್ದು. ಹರಿದ ಗೋಣಿಯಲ್ಲಿ ಕಳವೆಯನ್ನು ತುಂಬಿದ್ದ. ಇನ್ನು ಎರಡನೇ ಪ್ರಶ್ನೆ ಇರುವಂತದ್ದು, ಕಳವೆ ತುಂಬಿದ ಚೀಲವನ್ನು ಹೊತ್ತು ಇರುಳು ನಡೆದಿದ್ದು ಏಕೆ ಅಂತ ಹೇಳಿ ಕೇಳಿರು.
ಈ ಒಂದು ಪ್ರಶ್ನೆಯ ಉತ್ತರ ಹೋಗಿರೋದು ಯಾವುದಕ್ಕೆ? ಸುಂಕಕ್ಕೆ ಅಥವಾ ತೆರಿಗೆಗೆ ಅಂಜಿ ಹೋಗಿರೋದು. ಕಳವೆ ತುಂಬಿದ ಚೀಲವನ್ನು ಹೊತ್ತು ಇರುಳೆಲ್ಲ ನಡೆದಿದ್ದು ಸುಂಕಕ್ಕೆ ಅಂಜಿ. ಇನ್ನು ಮೂರನೇ ಪ್ರಶ್ನೆ, ಅಳಿಮನದವನ ಭಕ್ತಿ ಹೇಗಿರುತ್ತದೆ? ಅಳಿಮನದವನ ಭಕ್ತಿ ಬರೀ ಗೋಣಿ ಚೀಲದಂತೆ ಆಗುತ್ತದೆ, ಖಾಲಿ ಗೋಣಿ ಚೀಲದಂತೆ ಆಗುವಂತದ್ದಾಗಿರುತ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ಈ ವಚನದಿಂದ ನೀವು ತಿಳಿದ ನೀತಿ ಏನು? ಇದನ್ನು ನಿಮಗೂ ಅನ್ವಯಿಸಬಹುದೇ? ಇಲ್ಲಿ ಯಾವ ರೀತಿಯಾಗಿ ನೀವು ಇದನ್ನು ತಿಳಿದುಕೊಂಡಿದ್ದೀರಾ, ನಿಮ್ಮದೇ ಆಗಿರುವಂತ ರೀತಿಯಲ್ಲಿ ಉತ್ತರಿಸಬೇಕಾಗಿರುವಂತದ್ದು ಇಲ್ಲಿ ಮಾದರಿಯಾಗಿ ಗಮನಿಸಿ. ಸುಂಕ ಕಟ್ಟಬೇಕಾಗುತ್ತದೆ ಎಂದು ಅದನ್ನು ತಪ್ಪಿಸುವುದಕ್ಕಾಗಿ ಹರಿದ ಗೋಣಿ ಚೀಲದಲ್ಲಿ ಭತ್ತ ತುಂಬಿಕೊಂಡು ರಾತ್ರಿಯೆಲ್ಲ ನಡೆದು ಬೆಳಗ್ಗೆ ನೋಡಿದಾಗ ಎಲ್ಲವನ್ನು ಕಳೆದುಕೊಳ್ಳುತ್ತಾನೆ. ಇದರಿಂದ ತಿಳಿಯುವುದೇನೆಂದರೆ ಕೆಟ್ಟ ಮಾರ್ಗದಲ್ಲಿ ಹೋಗಬಾರದು ಎನ್ನುವುದು ತಿಳಿಯುವಂಥದ್ದು ಆಗಿದೆ. ಇನ್ನು ಪರ್ಯಾಯ ಚಟುವಟಿಕೆ ಸಹ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ನೋಡಿ, ಅರಿಯದವರೊಡನೆ ಸಂಘ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಘವ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆ ತೆಗೆದುಕೊಂಬಂತೆ, ಚೆನ್ನ ಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಘವ ಮಾಡಿದಡೆ ಕರ್ಪೂರ ಗಿರಿಯ ನುರಿಯ ಕೊಂಬಂತೆ ಅಂತ ಹೇಳಿ ಇರುವಂತದ್ದು. ಇಲ್ಲಿ ಒಂದು ವಚನ ಕೊಟ್ಟಿರುವಂತದ್ದಾಗಿದೆ. ಈ ವಚನವನ್ನು ಓದಿ ಅರ್ಥ ಮಾಡಿಕೊಳ್ಬೇಕಾಗಿರುವಂತದ್ದು. ಇನ್ನು ಚಟುವಟಿಕೆ 2, ಕೀರ್ತನೆಯನ್ನು ಓದಿ ಅದರಲ್ಲಿ ವ್ಯಕ್ತವಾಗಿರುವ ಸಾರಾಂಶವನ್ನು ಸಂಕ್ಷಿಪ್ತವಾಗಿ ಬರೆಯೋಣ. ಇಲ್ಲಿ ಒಂದು ಕೀರ್ತನೆಯನ್ನು ಕೊಟ್ಟಿದ್ದಾರೆ, ಇದರ ಸಾರಾಂಶವನ್ನು ಸಂಕ್ಷಿಪ್ತವಾಗಿ ಬರೆಯಬೇಕಾಗಿರುವಂತದ್ದು. ಕೀರ್ತನೆಯನ್ನು ಗಮನಿಸಿ. ಅಂಬಿಗ ನಾನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ, ಆರು ತೆರೆಯ ನೋಡಂಬಿಗ ಅದು ಮೀರಿ ಬರುತ್ತಲಿದೆ ಅಂಬಿಗ, ಯಾರಿಂದಲಾಗದು ಅಂಬಿಗ ಅದ ನಿವಾರಿಸಿ ದಾಟಿಸೋ ಅಂಬಿಗ ಅನ್ನೋ ಒಂದು ಈ ಒಂದು ಕೀರ್ತನೆ ಕೊಟ್ಟಿರುವಂತದ್ದು. ಇಲ್ಲಿ ಅಂಬಿಗ ಅಂದ್ರೆ ಪರಮಾತ್ಮ, ಆರು ತೆರೆ ಅಂದ್ರೆ ಹಸಿವು, ಬಾಯಾರಿಕೆ, ಶೋಕ, ಮೋಹ, ಮುಪ್ಪು, ಸಾವು ಅನ್ನೋದು ಆರು ತೆರೆಗಳಿರುವಂತದ್ದು ಆಗಿದೆ. ಈ ಕೀರ್ತನೆಯನ್ನ ಓದಿದಾಗ ಅಂಬಿಗನಿಗೆ ಅಂದ್ರೆ ಪರಮಾತ್ಮನಿಗೆ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇರುವಂತದ್ದು, ನಿನ್ನನ್ನು ನಂಬಿದ್ದೇನೆ, ಈ ಒಂದು ಆರು ತೆರೆ, ಇಲ್ಲಿ ಆರು ತೆರೆಯ ನೋಡಂಬಿಗ ಅದು ಮೀರಿ ಬರುತ್ತಲಿದೆ ಅಂಬಿಗ, ಯಾರಿಂದಲಾಗದು ಅಂಬಿಗ ಅದನ್ನು ನಿವಾರಿಸಿ ದಾಟಿಸು, ಈ ಆರು ತೆರೆಗಳನ್ನ ನಿವಾರಿಸಿ ದಾಟಿಸು ಅಂತ ಹೇಳಿ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇರುವಂತದ್ದು ಈ ಕೀರ್ತನೆಯಲ್ಲಿ ಇರುವಂತದ್ದು. ಇದರ ಸಾರಾಂಶವನ್ನ ಬರೆಯಬೇಕಾಗಿರುವಂತದ್ದು ನಿಮ್ಮದೇ ಆಗಿರುವಂತ ರೀತಿಯಲ್ಲಿ ಇಲ್ಲಿ ನೀವು ಉತ್ತರಿಸಬಹುದು. ಇಲ್ಲಿ ಮಾದರಿಯಾಗಿ ಉತ್ತರಿಸಿರುವಂತಹ ಸಾರಾಂಶವನ್ನ ಗಮನಿಸಿ. ಪುರಂದರದಾಸರು ದೇಹವನ್ನು ಹರಿಗೋಲಿಗೂ ಜೀವನವನ್ನು ಸುಳಿಗಳಿಂದ ಕೂಡಿ ರಭಸವಾಗಿ ಹರಿಯುವ ಹೊಳೆಗೂ ಅಂಬಿಗನನ್ನು ಪರಮಾತ್ಮನಿಗೂ ಹೋಲಿಸಿ ಈ ಕೀರ್ತನೆಯನ್ನು ಒಂದು ಸುಂದರ ಕಾವ್ಯ ಪ್ರತಿಮೆಯನ್ನಾಗಿಸಿದ್ದಾರೆ. ಇನ್ನು ಚಟುವಟಿಕೆ 3, ಕೊಟ್ಟಿರುವ ತತ್ವಪದವನ್ನು ಓದಿ ಅರ್ಥೈಸಿಕೊಂಡು ಸಾರಾಂಶವನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಕೇಳಿರೋದು. ಇಲ್ಲಿ ಒಂದು ತತ್ವಪದವನ್ನು ಕೊಟ್ಟಿದ್ದಾರೆ. ಈ ತತ್ವಪದವನ್ನ ಓದಿ ಅರ್ಥೈಸಿಕೊಂಡು ಸಾರಾಂಶವನ್ನು ನಿಮ್ಮದೇ ಆಗಿರುವಂತಹ ಸ್ವಂತ ವಾಕ್ಯದಲ್ಲಿ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಚೊಕ್ಕವಾಯಿತು ಈಗ ಹಣಬಣ್ಣ, ಚಿನ್ನ ಚಿಕ್ಕವಾಯಿತು ಈಗ, ಕತ್ತಲೆ ದಿನದಲ್ಲಿ ಬೆಳದಿಂಗಳು ಹುಟ್ಟಿಸಿ ಕತ್ತಲೆಯ ಬಿಡಿಸೋ ಕಾಂತಿಯ ಬಣ್ಣ. ಕಷ್ಟ ಕಾಮಕ್ರೋಧ ಮದ ಮತ್ಸರಂಗಳು ನಷ್ಟವಾಯಿತು ಕಾಯಪಟ್ಟಣದಲ್ಲಿ, ವೆಚ್ಚ ಮಾಡುವುದಲ್ಲ ವೇಳೆ ತಿರುವುದಲ್ಲ, ಅವಸಾನ ಕಾಲಕ್ಕೆ ಆಧಾರ ಬಣ್ಣ ಅಂತ ಹೇಳಿ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಕೆಲವೊಂದು ಪದಗಳ ಅರ್ಥಗಳನ್ನು ಸಹ ಕೊಟ್ಟಿರುವಂತದ್ದಾಗಿದೆ. ಚೊಕ್ಕ ಅಂದ್ರೆ ಶುದ್ಧ, ಅವಸಾನ ಅಂದ್ರೆ ಕೊನೆಗಾಲ, ಅರಿಷಡ್ವರ್ಗ ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನೋದು ಅರಿಷಡ್ವರ್ಗಗಳು ಆಗಿರುವಂತದ್ದಾಗಿದೆ. ಈಗ ಏನ್ ಮಾಡ್ಬೇಕಾಗಿರುವಂತದ್ದು, ಈ ತತ್ವಪದವನ್ನ ಓದಿ ಅರ್ಥೈಸಿಕೊಂಡ ನಂತರ ಒಂದಿಷ್ಟು ಸಾರಾಂಶವನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಒಂದು ಮಾದರಿಯಾಗಿರುವಂತಹ ಸಾರಾಂಶ ಸಹ ಇರುವಂತದ್ದಾಗಿದೆ, ಇದನ್ನು ನೀವು ಗಮನಿಸಬಹುದು. ಹಣ ಗುಣ ಎರಡರ ನಡುವಿನ ವ್ಯತ್ಯಾಸವನ್ನು ಕವಿ ಈ ಪದ್ಯದಲ್ಲಿ ಹೇಳಿದ್ದಾರೆ. ಹಣ ನೋಟಕ್ಕೆ ಮಾತ್ರ ಸುಂದರವಾಗಿ ಕಂಡರೆ ಗುಣ ಬದುಕಿನುದ್ದಕ್ಕೂ ಸೌಂದರ್ಯವನ್ನು ತಂದುಕೊಡುವುದು. ಅದರಿಂದಾಗಿ ಹಣಕ್ಕಿಂತ ಗುಣಕ್ಕೆ ಬೆಲೆ ಹೆಚ್ಚು ಎಂದು ಕವಿ ಹೇಳಿದ್ದಾರೆ. ಗುಣ ಚೊಕ್ಕವಾಗಿ 16 ಬಣ್ಣವಾಯಿತು ಎಂದು ಕವಿ ಹೇಳಿದ್ದಾರೆ. ಆಧ್ಯಾತ್ಮ ವಿಚಾರದಲ್ಲಿ ಪರಿಪೂರ್ಣ ಬದುಕಿಗೆ ಚಂದ್ರನ ಬಣ್ಣ ಸಂಕೇತವಾಗಿರುತ್ತದೆ. ಚಂದ್ರನ ಪರಿಶುದ್ಧವಾದ ಈ ಬೆಳಕು ಅಮೃತ ಮಾನದ ಪೋಷ, ಪುಷ್ಟಿ, ತುಷ್ಟಿ, ರತಿ, ಧೃತಿ, ಶಶಿನಿ, ಚಂದ್ರಿಕಾ, ಕಾಂತಿ, ಜ್ಯೋತ್ಸ್ನಾ, ಶ್ರೀ, ಪ್ರೀತಿ, ಅಂಗದ, ಪೂರ್ಣ, ಪೂರ್ಣಾಮೃತ ಎಂಬ 16 ಬಣ್ಣಗಳಿಂದ ಆಗಿದೆ. ಆದ್ದರಿಂದಲೇ ಪರಿಪೂರ್ಣ ವ್ಯಕ್ತಿತ್ವಕ್ಕೆ 16 ಗುಣಗಳಿರಬೇಕು. ಚಂದ್ರನ ಪ್ರತಿಯೊಂದು ಬಣ್ಣವೂ ಇಲ್ಲಿ ಮನುಷ್ಯನ ಒಂದೊಂದು ಗುಣಕ್ಕೆ ಸಂಕೇತವಾಗಿರುತ್ತದೆ. ಪ್ರತಿ ಯೋಚನೆಯೂ ಒಂದು ರೂಪ ಹೊಂದಿದೆ, ಪ್ರತಿ ಅನುಭವವೂ ಒಂದು ಬಣ್ಣ ಹೊಂದಿದೆ. ಇವನ್ನು ಸಂಕಲ್ಪ ರೂಪಗಳು ಎನ್ನುತ್ತಾರೆ. ಇಂತಹ 16 ಗುಣಗಳನ್ನು ಪಡೆದ ವ್ಯಕ್ತಿಯ ಬದುಕು ಪರಿಪೂರ್ಣ. ಅದು ಚಿನ್ನದ ಹೊಂಬೆಳಕಿನಂತಿರುತ್ತದೆ. ಈ ಸ್ಥಿತಿಯನ್ನು ಪಡೆದ ವ್ಯಕ್ತಿ ಜೀವನ್ಮುಕ್ತನಾಗುತ್ತಾನೆ. ಇಂತಹ ಜೀವನ್ಮುಕ್ತಿಯ ಮಾರ್ಗ ಅರಿತವನು ಗುರು. ಅವನಿಗೆ ಮಾತ್ರ ಈ ಬಣ್ಣದ ಲಕ್ಷಣ ಗೊತ್ತಿರುತ್ತದೆ. ಭೂಮಿಯಲ್ಲಿ ಇದನ್ನು ಎಷ್ಟೇ ಹಣಕ್ಕೆ ತೂಕ ಹಾಕಿದರೂ ಇದರ ವಿಕ್ರಯ ಮಾಡಲು ಸಾಧ್ಯವಿಲ್ಲ. ಈ ಬಣ್ಣ ಕತ್ತಲೆಯ ದಿನಗಳಲ್ಲಿ ಕತ್ತಲನ್ನು ದೂರವಿಟ್ಟು ಬೆಳಕು ಮೂಡಿಸುತ್ತದೆ. ಕಾಮ, ಕ್ರೋಧ, ಮದ, ಮತ್ಸರಗಳು ಬರದಂತೆ ತಡೆಯುತ್ತದೆ. ಇದನ್ನು ಹಾಳು ಮಾಡಲಾಗುವುದಿಲ್ಲ, ಖರ್ಚು ಮಾಡಲೂ ಆಗುವುದಿಲ್ಲ. ಈ ಬಣ್ಣ ಅಂದ್ರೆ ಒಳ್ಳೆಯ ಗುಣಗಳು ನಮ್ಮ ಕೊನೆಗಾಲಕ್ಕೆ ಆಧಾರವಾಗಿರುತ್ತವೆ. ಹಣಕ್ಕೆ ದುಂಬಾಲು ಬಿದ್ದು ಹಾಳಾಗದೆ ಅಜ್ಞಾನವನ್ನು ಹೊಡೆದೋಡಿಸಿ ಸುಜ್ಞಾನ ನೀಡುವ ಒಳ್ಳೆಯ ಗುಣಗಳನ್ನು ಬೆಳೆಸಿಕೊಳ್ಳಬೇಕು ಎಂಬುದು ಕವಿಯ ಆಶಯವಾಗಿದೆ. ಈ ರೀತಿ ಇದರ ಒಂದು ಡಿಟೇಲ್ ಆಗಿರುವಂತಹ ಸಾರಾಂಶ ಇರುವಂತದ್ದು. ಇದರಲ್ಲಿ ನಿಮಗೆ ಅನ್ವಯಿಸುವಂತಹ ಅಂಶಗಳನ್ನು ಸೆಲೆಕ್ಟ್ ಮಾಡಿ ಸಹ ಉತ್ತರಿಸಬಹುದು, ಅಥವಾ ಶಾರ್ಟ್ ಆಗಿ ಉತ್ತರಿಸಬಹುದು, ಅಥವಾ ಕೆಲವೊಂದಿಷ್ಟು ಪ್ಯಾರಾಗ್ರಾಫ್ ನಲ್ಲೂ ಸಹ ನೀವು ಶಾರ್ಟ್ ಆಗಿ ಉತ್ತರಿಸಬಹುದಾಗಿರುವಂತದ್ದು. ನಿಮ್ಮದೇ ರೀತಿಯಲ್ಲಿ ಇದನ್ನು ಅರ್ಥ ಮಾಡಿಕೊಂಡು ಸಹ ನೀವು ಉತ್ತರಿಸ್ತಾ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಅಂಶಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ಅಂಶಗಳು ಬುನಾದಿ ಹಂತ ಮತ್ತು ಬೆಂಬಲಿತ ಹಂತದ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.